thank <laughs> you हरिया हरा झिया जिया पदामगी तू पतगा गिल्ला हादी ബീതി ജില്ലല്ല ആ വാദാക്കലേ ദില്ല

ಕಾಯಿ ಕಚ್ಚಿದರ ಖಾರಿಲ್ಲ ಕಣ ಮುಚ್ಚಿ ಆಟ ನನ್ನ ಬಿಟ್ಟಿಲ್ಲ ಆ ಹಿಡದಾರ ಹಿಡಿ ಹಿಡಿ ಹಿಡಿಲಿ ಕಂದ್ರ ಕಿತ್ತಿ ಬಡಿ ಮ್ಯಾಗ ಜೋರಿಲ್ಲ அந்த வாடக அஞ்சானி ஜாக வாடக அஜானி ஜாகினாட கவி வர கவில்ல ಬಂದಿಲ್ಲ ಹೋಗಿಂತ ಸಭಾ ಸಭಿಕರಲ್ಲಿ ಶಿರವಾಗಿ ಕರಮಗುದು ತಿಳಿಸ್ತಕ್ಕ ಇಲ್ಲಿವರೆಗೆ ವಾದ ಪ್ರತಿವಾದ ಇಲ್ಲಿವರೆಗೆ ಇದು ನಡೆದು ಬಂದದ ಹೌದು ಆದ್ರ ಈ ಸಂತ ತುಕಾರ ನಾ ಹಾಡಿದ ಕುಟ್ಲೆ ಆ ರುಕ್ಮಿಣಿದು ಸಕುಬ ಇದು ಅಗಿನ ಉದಾಹರಣೆ ಒಂದು ಮ್ಯಾಗ ಹೇಳ್ಕೊತ ಹೌದು ಹೌದು ಅದರ ಲೆಕ್ಕದಿಂದ ಹೇಳ್ಕೊತ ಬಂದಾಳ ಸೃಷ್ಟಿ ನಮ್ಮ ದೇವಿಯಿಂದ ಆಗಿತ್ತು ತಕ್ಕ ಏನು ಹೇಳಿಲ್ಲ ನಾಯನದ ಪ್ರಥಮ ನಿಮ್ಮ ದೇವಿಲಿಂದ ಸೃಷ್ಟಿ ಆಗ್ಯದ ಏನು ಪರಮಾತ್ಮಿಂದ ಆಗ್ಯದ ಅಂತ ನಷ್ಟೇನು ಹೇಳಿದೆ ಈ ಹೆಣ್ಣಗಣ್ಣ ಎರಡು ಗೊಂಬೆ ಒಯ್ಬೇಕಾಗಿದ್ರೆ ಪರಮಾತ್ಮ ಇದು ಮಾಡ್ದ ಹಿಂದಗಡಿಸಿ ಇಲ್ಲಿ ಶಿರೆಯಾಗ ಒದಾಡೋದು ನನಗೆ ಹೇಳಬೇಕಾಗಿಲ್ಲ ಅದಕ್ಕೆ ಅಲ್ಲಿ ಹಿಡ್ದ ಇಲ್ಲಿ ತನಕ ಭಾಷಣ ಮಾಡಿದಳ ಈಗಿದ್ ಭಾಷಣ ಕೇಳಕ ಇಷ್ಟು ಲಕ್ಷ್ಮಿ ಈಗ ತಳಗಿಳಿದು ಬಂದಿರ್ತ ಲಕ್ಷ್ಮಿ ತುಂಬಂದಾಳಕಿ ಹೌದಲ್ರಿ ಆ ಮುದಿಕ್ ಏನ್ ಮಾಡದ ಬಂಗಾರ ಮಾರು ಮಾರ ಹೌದು ಹೌದೌದು ಮುದಿಕ್ಕಾಗಿ ಲಕ್ಷ್ಮಿ ಬಂದಳತ್ತ ಆಗಿ ಬಂಗಾರ ಮಾಡಿ ಇವ ಪುರಾಣ ಹೇಳೋ ಬಲಿಯಕ್ಕೆ ಯಾರು ನಿಂದಿರ್ಲಿಲ್ಲ ಇದು ಲೌಕಿಕ ವಿಷಯ ಐತಿ ಹೌದ್ ಈ ಪುರಾಣ ಪ್ರವಚನ ಕೇಳೇ ಮೋಕ್ಷ ಎಲ್ಲಾರ ನಿನ್ ರೊಕ್ಕ ತಗೊಂಡು ಯಾವ ಮೋಕ್ಷ ಅದು ನಾನು ಹೇಳು ಈ ಲಕ್ಷ್ಮಿ ಅನ್ನುವಂಥದ್ದು ರೊಕ್ಕ ನಡಿಬೇಕಾಗಿದ್ರು ನರಸಿವನ್ ಸಿಕ್ಕಬೇಕೊಳಗ ಹೌದಲ್ರಿ ಹಂಗ ನಡೆಯಂಗಿಲ್ಲ ಹೌದು ಹೌದು ಸಾಕ್ಕದಿದ್ರೆ ನಡೀತದೆ ಮತ್ತ ನರಸಿಂಹ ಗಾಂಡವ ಲಕ್ಷ್ಮಿ ಗಾಂಡ ಯಾರು ನರಸಿಂಹ ಮತ್ತ ಶಿಹಿಯದ ಚಿತ್ರ ಇತ್ತಂದ್ರೆ ರೊಕ್ಕ ನಡೀತದ ಇಲ್ಲಿಕಂದ್ ನಡಿತದಿಂದ ಹೊಯ್ಕೊಳಕ ಸಾಲಿ ಹೌದು ನಡೀತದ ಅದಕ್ಕ ಇಲ್ಲಿ ತನಕ ಅದು ಭಾಷಣ ಮಾಡುದು ನೋಡ ಮನಗಂಡ ಹೌದಲ್ರಿ ಮಾಡ್ಯಾರ ಈಗಿನ ಭಾಷಣ ಹೆಂಗ್ ಅಂದ್ರೆ ನೀ ಭರ್ಚಕ್ ಪುರಾಣ ನಡ್ದಾಗ ನಿಂತ ಭಾಷಣ ಆಗಿಬಿಡ್ತದ ಭಾಷಣ ಬ್ಯಾಸರ ಹೌದ್ ಹೌದು ಹಂಗೆ ಒತ್ತಾಟ ಚಾಲು ಮಾಡಿದಳಂದ್ರೆ ಕದು ಐತ್ರಿ ನಂದು ಕಿಂಗ್ ಆಗೈತ್ರಿ ಎಲ್ಲರೂ ಹೆಣ್ಮಕ್ಳು ಕೂತಾರ ಒಂದು ಚಲೋತ್ನ್ಯಾಗ ಒಂದು ಪದ ಹಾಡ ಅಂತ ಕೂಡಲೆ ಈ ಸೀರೆಗೆ ಕೂತಾಳೆ ಕೂತಾಳಿ ಹಿಂಗೆ ಹೌದು ಅದಕ್ಕೆ ಮತ್ತ ಏ ಇವ ಅಂಥದ್ದಿರ ಅನ್ರಿ ಇಂಥದ್ದೇ ಅಂದ್ರೆ ಮತ್ತೆ ನೀ ಹೇಳಿಲ್ಲ ಹೌದಲ್ರಿ ಹೇಳ್ಯಾರ ಅದು ಹೇಳಬೇಕ ಪಾಯಿಂಟ್ ಅದ್ರ ಬರಕ ಇರ್ತದೆ ಬುಡುಕಿರ್ತದ ವಿಷಯ ಅದಕ್ಕೆ ಹೇಳ್ತಾರ ಅವರು ಕಬೀರ್ ದಾಸಿ ಅಂತ ಜ್ಞಾನಿಗೂ ಜ್ಞಾನಿ ಅವ್ರ ಮಿಲೆತೋದ್ರ ಗದ್ಯಕ್ಕೂ ಗದಾ ಜ್ಞಾನಿ ಕುಡ್ದ್ರ ಎರಡು ಒಳ್ಳೆ ಮಾತಾಡ್ತಾವ್ ಹೌದ್ ಅದು ಹಿಂದೆ ಏನು ಸುರ್ತಿ ತಂದಾಳಲ್ಲ ಅಂತ ಕತ್ತಿ ಕತ್ತಿ ಕುಡ್ದ್ರ ಎರಡು ಅದು ಕುದೀತದ ಎರಡು ಇದು ಇದು ಕುದೀತದ ಹೌದ್ ಹೌದು ಆ ಹುಡುಗಿಗೋಟು ಹಲಗಡೆ ಹೈದರಾಬಾದ್ ಮಾಡಾವ್ನಿ ಅವ್ನಿ ಹೌದಲ್ರಿ ಆಕಿ ಬರೋಬ್ಬರಿ ಹೇಳ್ತಿರ್ತಾ ಇವ ನಡಬರ್ಗ ನಾಂದಿ ಇಟ್ಟಿರ್ಲಿಲ್ಲ ಇವ ಹೋಕ್ಕ ನಾಳೆ ಆಡ್ಸೋ ತೋರ್ತನ್ ರೀ ಅವ ವಿವ ಕಡಿಮೆ ಅಲ್ಲಂಗೆ ಹೌದು ಹೌದು ಅದಕ್ಕೆ ಏನಂತ ಈ ಸೃಷ್ಟಿ ಒಳಗ ಈ ಪ್ರಕಾರವಾಗಿ ಐತಿ ಈ ತಾಯಿ ಕಡಿಮೆತ ನಾ ಅಂದಿದ್ದನ್ನು ನೀವು ಕೇಳಿರಿ ಇಷ್ಟು ಮಂದಿ ಕೇಳಿರಿ ಹೇ ಅಂದಿಲ್ಲಲ್ರಿ ವಿಷಯ ಮೊದಲ ಹಾಡಾಗ ಕಿವಿ ಕೊಟ್ಟು ಕೇಳಿರಿ ಕೇಳಿ ಹಿಂಗೆ ಅಂದಿರಿ ಸಾಹೇಬ್ರಾ ಅನ್ರಿ ಯಾಕ ತಿಳ್ಕೋ ತಾಯಿ ಕಡಿಮೆ ಲಿಂದ ತಾಯಿ ತಂದೆ ಇಬ್ಬರಿಗೆ ಸೇವೆ ಮಾಡಬೇಕು ಅಂತ ನಾ ಹೇಳ್ದೆ ಯೂಟೂಬ್ನಾಗ ತಗೊಂಡು ನೋಡಿದ್ರು ಇರ್ಬೇಕು ಹೌದು ಹೌದು ಈಕೆ ಮುಂಗಾಲ ಹೊಡೆ ಆಗ್ತಾಳೆ ನಾ ಎಲ್ಲರ ದನ ಕಾಯ್ಲಕ್ಕೆ ಹೋಗ್ತಾಳೆ ಇಲ್ಲಿ ಬಂದ್ಕೆ ಚೆರ ಬಂದ ತಾಯಿ ತಂದೆ ಇಬ್ಬರು ಸೇವೆ ಮಾಡತ್ತ ನಾ ಹೇಳಿ ನಾ ನಿನ್ಗ ಒಂದೇ ಮಾಡಂದನ ತಂಗಿಗೆ ಐತಿ ಮತ್ತ ಈಗೀಗ ಏನ್ ತೆಗ್ಲಾಕ್ ಬರ್ತದತ್ತ ಈಗೀಗ ತಂಗ್ ಆಲಕ್ ಬರ್ತದತ್ತ ಇವ್ ಗಣಮಗನಿಗೆ ಏನ್ ಆಗ್ಲಾಕ್ ಬರ್ತದತ್ತ ನನ್ಗೆ ಕೇಳ್ತ ಹೌದಲ್ರಿ ಕೇಳ್ತಾರ ಮತ್ತ ನೀನು ತಂಗಿ ಆಗ್ಬೇಕಂದ್ರೆ ಯಾರು ತಂಗಿ ಹಾಕಿ ಅಣ್ಣ ಇದ್ದಾಗೆ ತಂಗಿ ಹಾಕಿ ಹೌದಲ್ರೀ ಮತ್ತೆ ಅಣ್ಣ ಇರ್ಲಿಕ್ಕಂದ್ರೆ ತಂಗಿ ಯಾರಿಗೆ ಹಾಕಿನಿ ಮಗ್ಲ ಗಾಂಡಿರ್ಲಿ ಕಣ್ಣಿಗೆ ಹಾಕಿನಿ ಮತ್ ಹೇಳ್ತಾಳ ಹೊಂತಿಗು ಲಗ್ನ ಹೌದು ಅದಕ್ಕ ಈ ಕಲಿಯುಗದೊಳಗ ಲಗ್ನ ಆಲಾರ್ದವ್ರಿಗೆ ಎಕ್ಕಿ ಗಿಡಕ್ಕೆ ಲಗ್ನ ಮಾಡುವಂತ ಸಂಪ್ರದಾಯ ಅದ ಆ ಎಕ್ಕಿ ಗಿಡಕ್ಕೆ ಯಾಕೆ ಲಗ್ನ ಮಾಡಿದ್ರಪ್ಪ ಅಂದ್ರ ದೇವ್ರ ಹೇಳ್ತಿ ಎಕ್ಕಾದೇವಿ ಹೌದ್ ಹನುಮನ್ ದೇವ್ರ ಹೇಳ್ತಿ ಎಕ್ಕಾದೇವಿ ಈ ಎಕ್ಕಾದೇವಿ ಏನ್ ಮಾಡಿದ್ರು ವೀರಭದ್ರು ಇವ್ರಿಗೆ ದೀಕ್ಷೆ ಕೊಟ್ಟಿದ್ದ ದೀಕ್ಷೆ ವೀರಭದ್ರ ದೀಕ್ಷೆ ಕೊಟ್ಟು ತಿರುಗಿ ನೋಡ್ಲಾರ್ದಂಗೆ ಹೋಗು ಅಂತ ಈ ಎಕ್ಕಾದೇವಿಗೆ ಹೌದು ಹೌದು ಹೇಳ್ದಂಗ್ ಹನುಮಂದೇವರಿಗೆ ಎಕ್ಕಾದೇವಿ ಹೇಳಿದ ಕೂಡಲೇ ಈ ವಿದ್ಯಾಸಿ ಅಂತದಿತ್ತದ ಎಕ್ಕೇವಿ ಅದು ಮೊದ್ಲೇ ಇದ್ರ ಬುದ್ಧಿ ಹೌದಲ್ರಿ ಮೊದಲೇ ಹೇಳ್ಯಾರ ಇವಾಗ ತಿರುಗಿ ನೋಡಬಾರ ಏನರೇ ಇದಿರಬೇಕು ತಿರುಗಿ ನೋಡಕ್ಕಿ ನಾತಿನ ತಿಳಿಕಿ ಹೌದು ಆವಾಗ ಏನು ಮಾಡಿದ್ರು ತಿರುಗಿ ಏನೋ ಯಕ್ಕಾದೇವಿ ನೋಡಿದ್ರು ಈರ್ಭದ್ರೇಶ್ವರ್ಗ ಸುಟ್ಟು ಬಸ್ಮಾಗಿ ಮಾಡಿಬಿಟ್ಟು ಹೌದು ಹೌದು ಸುಟ್ಟು ಬೂದಿ ಆದ ಹೋದ ಕೂಡಲೇ ಆ ಬೂದಿ ಒಳಗೆ ಎಕ್ಕಿ ಗಿಡ ಹುಟ್ಟದ ಹೌದಲ್ರಿ ಹುಟ್ಟದ ಆ ಬೂದಿ ಒಳಗೆ ಎಕ್ಕಿ ಗಿಡ ಹುಟ್ಟೈತಿ ಲಗ್ನ ಅಲ್ಲಾರ್ದವ್ರಿಗೆ ಎಕ್ಕಿ ಗಿಡಕ್ಕೆ ಲಗ್ನ ಮಾಡ್ತಾರೆ ಹೌದು ಮಾಡಿ ಪೂಜೆಗೆ ತರ್ತಾರೆ ಈಗ ಈಗ ಗಾಂಧಾರಿಗೆ ವೈದ್ಯಕೀಯ ಶೇ ಕೂಡ ಲಗ್ನ ಮಾಡ್ಯಾರ ಅಂತ ಹೇಳಿ ಕೇಶಿನ ಹುಟ್ಟರು ಹೋತ್ರಿ ಲಗ್ನ ಮಾಡಕ್ಕೆ ಹಚ್ಚಿ ಹೇಳ್ತೀನಿ ಊರು ತುಂಬ ಐತಿ ಎಂತ ಅದಕ್ಕೆ ಟೈಲರ್ ಮಾಡಿ ಅದಕ್ಕೆ ಅದು ಹೋಂತ್ ಲಗ್ನ ಮಾಡೋದು ಕೂಡ ಸಾತ್ ಬಿಡ್ತತ್ತ ಅದು ಹೌದು ಹೇಳ್ತಾರೆ ಅದು ಲಗ್ನ ಮಾಡೋದು ಕೂಡ ಅಂದ್ರೆ ಪಂಚಾಂಗ ಹೇಳೋದು ಇಟ್ಟೆಲ್ಲ ಕರೆಕ್ಟ್ ಇರ್ತದ ಅಂತ ಹೆಂಗೆ ಸಾಮರ್ಥ್ಯ ಹೇಳಕ್ಕೆ ಹೌದು ಜಗತ್ತಿದೊಳಗೆ ಪಂಚಾಂಗನು ಸುಳ್ಳಾಕಲ್ಲ ಹೌದಲ್ರಿ ಅವಕ್ಕೆ ಹೆಂಗೆ ಸುಳ್ಳಾಕ ತಿಳ್ಕೊನಿ ಹ್ಯಾಂಗ ರೀ ಏಸೋ ಮಂದಿ ಲಗ್ನ ಮಾಡ್ಕೊಂಡ ಗಂಡ ಹೆಂಡತಿ ಮದಿ ಮಗಳು ಮದಿ ಮಗ ಬರಾಗ ಎಚ್ಚು ಜೆಟ್ಟಾಗಿ ದಾರಿಯಾಗ ಸತ್ತಾರೆ ಹೌ ಮದಕ್ಕೆ ಆ ಅದಕ್ಕೆ ಪಂಚ ಹೇಳ ಮಗ ಬರೋದು ಚಲೋ ಆಗ್ಯದ ಬರ್ತಿದ್ದಿಲ್ಲ ಮೊದಲು ಕೇಳ್ತಿಲ್ಲ ಅವ ಆಗಂಗಿಲ್ಲ ಅದು ಹೌದು ಹೌದು ಯಾಕಂದ್ರ ಯೇಸು ಮಂದಿ ಮದಿ ಮಕ್ಕಳು ಲಗ್ನ ಮಾಡ್ಕೊಂಡು ಮನಿಗೆ ಬರೋದ್ರಾಗ ದಾರಿಯಾಗ ಸತ್ತಾರ ಇದು ತಿಳಿದ್ ಅವಲ್ರಿ ತಿಳಿಯಂಗಿಲ್ಲ ಅವನ ಆಟ ಯಾರಿಗೆ ತಿಳಿದಿಲ್ಲ ತಿಳಿದಿಲ್ಲ ಅದ್ರ ಆಟ ತಿಳ ಎಂತವ್ರಿಗೆ ತಿಳ್ದಿಲ್ಲ ತಿಳ್ಕೋ ಮನೇನೆ ಎಷ್ಟೋ ಲಗ್ನಗಳು ಎಲ್ಲ ಕರೆಕ್ಟ್ ಐತಿ ತಾಳಿ ಕಟ್ಟು ಸಮಯದಾಗ ಗಂಡು ಅಲ್ಲೆ ಅಂದ್ರೆ ಹೆಣ್ಮಗಳು ಎಷ್ಟೋ ಟಿವಿ ಒಳಗೆ ಬಿಟ್ಟಾರ ಮತ್ತ್ ದೊಡ್ಡ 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 ವಿದೇಶೋಷ್ ಪಂಡಿತ್ರಿ ಜಾತಕ ತಗದಾರ ಅದಕ್ಕೆ ಜಾತಕ ತಗದಾರ ಅಡಿಗೆ ಮಾಡ್ಯಾರ ಲಕ್ಷ ಗಟ್ಟಲೆ ಮಂದಿತ್ತಾಟ ಆದ್ರೆ ತಾಳಿ ಕಟ್ಲಾಕ್ ಸನೆ ಹೋಯ್ದ ನಾ ಕಟ್ಕೊಳ್ಳಂಗಿಲ್ಲ ಅಂದ್ಬಿಟ್ಲಿಕೆ ಹೌದು ಹೌದು ಈ ಇದ್ರೀರಿ ಅಂತ ಹೌದು ಆವಾಗ ಮತ್ತೆ ಇದು ಎಲ್ಲಾ ಇವರೆಲ್ಲ ಕೇಳಿ ಲಗ್ನ ಹೂಡಿರ್ಬೇಕಲ್ಲ ಅದಕ್ಕೆ ಹಂಗೇನಲ್ಲ ಅದಕ್ಕೆ ಹೇಳ್ತಾನ ಕಬೀರ್ ದಾಸ ತಗದಿರ ಮೇ ಜೋಲಿ ಕಾ ಕಬಿ ಅಂತ ಹೌದು ಹೌದು ಅದು ಅವ್ರ ಹಣೆ ಇಷ್ಟಕ್ಕೆ ಬಂದು ಲಗ್ನ ಮುರಿಬೇಕ ಅದು ಮುರಿದು ಹೋಗ್ಯದ ಆ ಪಂಚಾಂಗ ಹೇಳೋನ್ ಅವ್ನು ಸುದ್ದಿನಿ ಅವ್ನಿಗೆ ಬರ್ತಿಲ್ಲ ನಮಗೇನು ಹೇಳ್ತಾನವ ಭಾಳ ಜಡ ಆಯ್ತದ ಅವರು ಹಿಂದಕ್ಕೆ ಆ ಪ್ರಕಾರವಾಗಿ ತಗಿತಿದ್ರು ಹಿಂಗಾಗ್ತದೆ ಹೇಳ್ತೀವಿ ಎಷ್ಟೋ ಪಂಚಾಂಗಗಳು ಫೇಲ್ ಆಗ್ಯಾವ ಹಂಗೆ ಯಾರಾದ್ರೆ ಪಂಚಾಂಗ ಹೇಳುವ ಮಾತು ಕೇಳಿ ಯಾರ್ಯಾರು ಮಕ್ಕಳು ಮರದಿ ಬಿಟ್ಟು ಹೋಗ್ಯಾರತಿನ್ ಹೌದೌದು ಅದೇನು ಸಂಬಂಧ ಇರೋಂಗಿಲ್ಲ ಯಾಕೆ ತಿಳ್ಕೊ ಹಣೆ ಬಾರ್ದಾಗ ಏನಿದ್ದದ ಅದು ಬಿಡೋಂಗಿಲ್ಲ ನಮಗೆ ಬಾ ಅಂತಿದ್ದ ಬರೋಂಗಿಲ್ಲ ಅದಕ್ಕೆ ಬಡದು ಕಲಿಸಿದ್ರೆ ಎಂದಿಗೂ ಬರಲಾರ್ದು ಪಡೆದು ಬಂದ್ರೆ ಎಂದಿಗೂ ಸರಿಲಾರದು ಹಿಡಿದು ಬಿಟ್ಟು ಹಡಿಬಿಟ್ಟುಗಳಿಗೆ ಯಾವ ಸುಖ ಬರಲಾರ್ದು ಅಥ್ ಹೇಳ ಕವಿ ಪಂಚಾಂಗ ಹೇಳೋದು ಕರೆಕ್ಟ್ ಆದ್ತಾನ ಏ ಖುಷಿನ್ ಮೋತಿ ಯಾರು ನೋಡಬಾರ ಅಂತ ಕೂಡ ಮನಿ ಬಿಟ್ಟು ಧೈರ್ಯನೇ ಸರ್ವ ಸಾಧನ ಅಂತ ಹೇಳ ಜ್ಯೋತಿ ಬಸವೇಶ್ವರ ಏನಂತಾರ ಏನಂತಾರೀ ನಾಮ ಹಲವು ಯಾವ ಆಚಾರ ವಿಚಾರ ಸದಾಚಾರಗಳನ್ನು ನಮ್ಮಲ್ಲಿ ಏನದಾವೋ ಧರ್ಮದ ಪ್ರಕಾರವಾಗಿ ಹೊತ್ತಿಗೆ ಕೇಳ್ತಾರೆ ಕರೆಕ್ಟ್ ಆಯ್ತು ಇಸ್ಲಾಂ ಧರ್ಮದಲ್ಲಿ ಕೆಲವೊಬ್ರು ಕೇಳಂಗಿಲ್ಲ ಕೇಳಂಗಿಲ್ಲ ಅವರು ಹ್ಯಾಂಗೆ ಇದು ಭಗವಂತ ಏನು ಮಾಡ್ತಾರೆ ಅದು ಆಗ್ತದ ಸಿದ ಲಗ್ನಗಳು ಹಂಗೆ ಆಗ್ಯಾವ ಬಿಟ್ಟವ್ ಹೌದು ಹೌದು ಆಗಾಟ ಆಗ್ಯಾವ ಹೋಗಾಟ ಹೋಗ್ಯಾವು ಇದು ಬರೇ ಹೆಂಗಪ್ಪ ಅಂದ್ರೆ ಸಂಶಯ ಸಾವಿಗೆ ಮೂಲ ಹೌದಲ್ರಿ ಸಂಶಯನೇ ಮೊದಲು ಸಾವಿಗೆ ಮೂಲ ಸಂಶಯ ಬತ್ತಂದ್ರೆ ಸಾವು ಬರ್ತದೆ ಸನಿ ಏ ನಂದು ಏನೇ ಇಲ್ಲಿ ಆಗಂಗೆ ಕಾಣ್ತದ ಸಂಶಯ ಕೂತು ಬತ್ ನೋಡೋ ಅವ್ನು ಕೂತ ಹೌದು ಮೂಡುಗ ಕೇಳಿಲ್ಲ ಮೂಡ ಭಕ್ತಿ ಯಾವ ಮಾಡ್ತಾನಲ್ಲ ಅವನಿಗೆ ಕೇಳಿ ಆಗಂಗೆ ಇಲ್ಲ ಅವ ತನ್ನ ಗಾಡಿ ತಾನು ಹೊಡ್ಯಂಗೆ ಹೊಡಿತಾನೆ ಹೋಗಂಗೆ ಹೋಗ್ತದೆ ಅವ ಏನು ಕೇಳಂಗೂ ಇಲ್ಲ ಹೌದು ಈಗಿದು ಮೂರ್ತಿಗಳು ಕೇಳ್ಕೊಂಡು ಬಂದ್ರು ನನ್ನಲ್ಲಿ ಬಂದು ಈ ಪ್ರಕಾರವಾಗಿ ಉದ್ಧಾರ ಆದ್ರೂ ಬರೋಬರಾಯ್ತು ನಿನ್ನಲ್ಲಿ ಬರ್ಲಾರ್ದೆ ಎಷ್ಟೋ ಮಂದಿ ಉದ್ಧಾರ ಈ ನಿನಗೆ ಮುಟ್ಲಾರ್ದೆ ಎಸೋ ಮಂದಿ ನಿನಗ ಮುಟ್ಲಾರ್ದೆ ಜಗತ್ನೊಳಗ ಮೂರ್ತಿ ಮರಿ ಆದ್ರೆ ಕೀರ್ತಿ ಹಸ್ರ ಮುಳಿಸು ಹೋಗ್ಯಾರ ಅಂತಿಂತವ್ರ್ ಇಂಥವ್ರದ್ದು ಮಾತ್ ಹೇಳಬೇಡ ಅಂತ ನನಗೆ ಹೇಳ್ದಿ ಮತ್ತು ನೀತಿಯಲ್ಲಿ ನೆಲ್ವರು ಹೌದು ಪದಾರ್ ಹಿಂಗೆ ಇದು ಊದುದು ತಾನೇ ಬಾರಿಸುದು ತಾನೇ ಆಗಂಗಿಲ್ಲ ಇದ್ರ ಆಧಾರ ಏನೈತಿ ಎಲ್ಲರೂ ಹೆಣ್ಣು ಕೂತಾರ ಅಂತ ಹೇಳಿ ಅವ್ರು ಚಲೋ ಪದ ಅವ್ರು ಹೇಳ್ಯಾರ ಅದು ಅದು ಬಿಟ್ಟು ರಾಮಾಯಣ ಮಹಾಭಾರತ ಹಳಿ ಹಾದ್ರ ತೊಕೊಂಡು ಕೂತಾರೆ ಹಳಿ ಅದು ಹಂಗಾಗೈತಿ ಹಿಂಗಾಗೈತಿ ಅಂತ ಮುಂದೆ ಯಾವ ಪ್ರಕಾರದ ಏ ಮುಂದೆ ಇದು ಎಲ್ಲಿಗೆ ಬತ್ತು ಹೇಳತೀನಿ ಕೇಳೋ இது நிராக்கார ஆக்க விஷய தே நினைக அந்த சத்து தந்தராகி ஹண யாக்க தந்தார்த்திள்ள நின ಕೊಂಡು ಶರೀರ ತಿತ್ತು ನಿನಗೆ ಖಬರ ಇರಬೇಕು ಶರೀರಕ್ಕೆ ಹಸುವ ಆಯ್ತ ವಿದ್ಯಾ ಶಿರಿ ಮಂಗಿ ಆ ಶರೀರಕ್ಕೆ ಶರೀರ ಹರಕೊಂಡು ತಿತ್ತು ನನ್ನ ಜೀವ ಹೆಚ್ಚಿಗೆ ಆಯಿತು ಅದು ಶಕುನಿ ಮುಂದ ತಮ್ಮ ಈ ಶಕುನಿಗೆ ಶೇಡ ಇತ್ತು ಕೇಳೋ ಮೊದಲೀಗ ಮುಂದ ಕವರವರ ಪಾಂಡವರಿಗೆ ಕದನ ವಾಗ ಆ ಕವರವರ ಪಾಂಡವರು ಮೊದಲ ಇವರು ಜಗಳ ಇದ್ದಿದ್ದಿಲ್ಲ ಅನತಮರು ಎಲ್ಲರು ಒಂದೇ ಇದ್ರು ಆವಾಗ ಜಿ ಅಜಿಜಿ ಆನ ತಮರು ಒಂದೇ ಇದ್ರು ದ್ರೋಣಾಚಾರಿ ಗುರುವ ಇದ್ದ ಈ ದ್ರೋಣಾಚಾರಿ ಬರ್ಲಿ ಏಕ ಲವ್ಯ ಬಂಧ ನನಗ ವಿದ್ಯಾ ನೀವು ಕಲಸಬೇಕು ಇವಾ ದ್ರೋಣಾಚಾರಿಯ ಪಾದಗ ಬಿದ್ದಾವಾಗ ಈ ಕವರವರು ಮತ್ತು ಪಾಂಡವರಿಗೆ ಮೊದಲು ಜಗಳ ಇದ್ದಿದ್ದಿಲ್ಲ ಇವರಿಗೆ ಹೌದು ಕವರವರು ಪಾಂಡವರು ಎಲ್ಲ ಒಂದೇ ಇದ್ರು ತಮ್ಮರು ಏಕಲವ್ಯ ಬರ್ತಾನ ವಿದ್ಯಾ ಕಲೀಲಕ್ಕೆ ಇವರೆಲ್ಲರೂ ಕೂಡಿದ್ದಾಗ ಇದ್ದಾಗ ಹೌದು ಹೌದು ಆವಾಗ ದ್ರೋಣಾಚಾರಿ ಬರೀ ರಾಜ್ಯರ ಮಕ್ಕಳಿಗೆ ಅಷ್ಟೇ ಕಲಿಸ್ತೀನಿ ಅಂದ ಯಾರು ಕಲಸಬೇಡ ಅಂದ್ರು ಪಂಚ ಪಾಂಡವರು ಅಂತೇಳಿ ಕಲಸಬೇಡವಂಗಿ ಆವಾಗ ಏನು ಮಾಡ್ದ ಮಣ್ಣಿನ ಮೂರ್ತಿ ಮಾಡಿ ದ್ರೋಣಾಚಾರ್ಯ ಗುರು ತಿಳಿದುಕೊಂಡು ವಿದ್ಯಾ ಕಲಿತಿದ್ದ ಈ ಕೌರವ್ರ ನಾಯಿ ಬಾಯಿ ಬಾಣ ಬಿಟ್ಟಿದ್ದ ಹೌದು ಈ ವಿದ್ಯಾ ನನಗೆ ಯಾಕೆ ಕಲಸಿಲ್ಲ ಹೇಳಿಕ ಅರ್ಜುನ್ ಜಗಳ ತಗದ ಆವಾಗ ದ್ರೋಣಾಚಾರಿ ಬಂದ ನಿನಗೆ ಯಾರು ಕಲಸರ ಅಂದ್ಕೂಡ್ಲಿ ನೀನೇ ಕಲಸಿ ಅತ್ತ ಪಾದಕ್ ಬಿದ್ದ ಗುರು ಏನು ಏನ್ ಕೊಡ್ತಿ ಅಂದ ಕೂಡಲಿ ಏನು ಬೇಡ್ತಿ ಬೇಡ ಹೌದು ಹೌದು ಏನು ಬೇಡ್ತಿ ಬೇಡ ಕೂಡಲೇ ನೀನು ಹೆಬ್ಬಟ್ಟು ಕೊಯ್ದು ಕೊಡು ಅಂದ ಪಂಚ ಪಾಂಡವ್ರೇಡ ಕಚಾರ್ಯವನಿಗೆ ನನಗಿಂತ ಸೂರಾಗ್ತಾನಿವ ಅಂತೇಳಿ ಆ ಹೆಬ್ಬಟ್ಟ ಕೊಯ್ದು ಪಾದದ ಮ್ಯಾಗಿಟ್ಟ ಇಟ್ಟ ಯಾರು ಏಕಲವ್ಯ ಮುಂದೆ ಏಕಲವ್ಯ ಏನು ಹೇಳ್ತಾನೆ ನೀವೆಲ್ಲ ನನಗಿಂತ ಸೂರ ಆಗ್ಬೇಕೀರಿ ಆದ್ರೆ ನಿಮಗೂ ನಿರ್ಗತಿಗಾಗಿ ನಿಂದ್ರಂತ ಸಮಯ ಬರ್ತದಂತ ಸಾಪು ಕೊಟ್ಟಿದ್ದವ್ರಿ ಹೌದು ಹೌದು ಅಂದರೆ ದ್ರೌಪದಿ ಸೀರೀಸ್ ಹೇಳಿದ್ರು ಸೋಮ್ ಕೋತಾರ ಅವ್ರ ಯಾಕಂದ್ರೆ ಅವ್ರು ಮಾಡಿದ್ದವ್ರ ಪಾಪ ಅವ್ರಿಗೆ ಅವರು ಇವರು ಪಾಂಡವರು ಯಾಕಂದ್ರೆ ಏಕಲವ್ಯ ಇದ್ಯಾ ಕಲಿಸ್ಕೊಟ್ಟಿಲ್ಲ ಅವ್ರವ್ರದ ಅದ್ರೊಳಗೆ ಇರ್ತದೆ ಯಾಕಂದ್ರೆ ತಾವು ಮಾಡಿದ್ದು ತಾವು ಉಣ್ಬೇಕೆ ಆಗ್ತದೆ ಅದಕ್ಕೆ ಇದು ಆದ ಕೂಡಲೇ ಅದು ಹೋರಿದು ಅಂತ ನಾಳೆ ನೋಡಿ ಹೋರಿದ್ರು ಹೇಳ್ರಿ ಸೊಲೋ ಅದು ಏನಾಯಿತು ಇಂತಕ್ಕಿ ಜಗಳ ಗಂಟಿ ಜಾಲವತ್ತಿದಳು ಹೌದು ಈ ವಿದ್ಯಾಶ್ರೀಗತ್ ಜಗಳ ಗಂಟಿ ಹೌದು ಈಕೆ ಏನು ಎಲ್ಲಿ ಹೋದ್ರೂ ಒಟ್ಟು ಜಗಳ ತೆಗಿ ಎಲ್ಲ ಹೆಣ್ಮಕ್ಳು ಕೂಡ ಜಗಳ ತೆಗದೇ ಬರಕಿ ಹೌದಲ್ರಿ ಒಂದು ದಿವಸ ಏನಾಯ್ತು ಹೊಸದಾಗಿ ಸ್ವಸಿ ಬಂದಳು ಶಶಿ ಬಂದ ಕೂಡ್ಲೆ ಈಕಿ ಬಂದಳು ಮನೆಗೆ ಏ ನಿನ್ನ ಸ್ವಸಿ ಕೂಡ ಇವತ್ತು ಜಗಳ್ ನೋಡು ನಂದ ಅಂದಳಿಕೆ ಆಕಿ ಏನಂದಳು ಇವತ್ತೇ ಹೊಸ್ದ ನನ್ನ ಸ್ವಸಿ ಬಂದದ ಜಗಳ ತಾಯಿ ಅಂದಳಿಕೆ ಇಲ್ಲ ಜೀಪ್ರಿ ಹಿಡಿದ್ ನಾಲ್ಕು ಬಡದ್ ಹೋಗಿ ಬಿಡಕಿನ ನನ್ನ ಅಂಜಿಕೆ ಇರ್ಬೇಕು ನಿನ್ನ ಹೌದಲ್ರಿ ಇಡೀ ಊರೇ ನನಗೆ ಅಂಜದ ನೀನು ಶಶಿನೂ ನನಗೆ ಅಂಜೇಬೇಕು ಅಂದಳಕ್ಕೆ ಹೌದು ಏನ್ ಮಾಡಿದಳು ಆಯ್ತವ ಬಾ ಮತ್ತೆ ಜಗಳ ತೆಗಿಲಕ್ ಒಂದ್ ಎಡ ಹೊಡೆದ ಹೋಗಿ ಅಂದಳಿಕೆ ಈಕ ಇದ್ಯಾ ಅಟ್ಟಕ್ಕೆ ಬಿಡಲಿಲ್ಲ ಬಿಡ್ಲಿಲ್ಲ ಮರದ ಸುಮಂಜಳ ಮತ್ತೆ ಮನೆಗೆ ಬಂದ್ರು ಹೌದು ಹೌದು ಮನೆಗೆ ಬಂದೆ ಕಳಿಸಿ ನೀನು ಸೊಸಿಯಲ್ಲಿ ಅದ್ರ ಹೊರಗೆ ಅನ್ನೋಕಿ ಈಕ ಅತ್ತ ಏನ್ ಅನ್ಬೇಕು ಏನಂತ ಹೇಳ್ರಿ ಏ ತಂಗಿ ನಿನ್ನ ಕೂದಲು ಹಾಕಿನ ಕೈ ಆಗ ಕೂದಲು ನಿನ್ನ ಕೈ ಆಗಾಕೇಳಿ ಕಟ್ಟಿನ ತಂಗಿನ ಹೋಗಿ ತಲೆ ಬೋಳಿಸ್ಕೊಂಡು ಬರಾಕ ತಿಳಿದಿ ಹೌದು ಹೌದು ಈಕ ಇದ್ಯಾ ಸೀರಿ ಏನಂದ್ರು ಹೂ ಏನಂತ ಹೇಳ್ರಿ ಇನ್ನ ಹಾಕಿ ತಲೆ ಬೋಳಿಸ್ಕೊಂಡು ಅಂದ್ರೆ ನಾನು ಕೂದಲ ಹೇಳ್ತಾರೆ ನಾನೇ ಮೊದಲು ಬೋಳಿಸ್ಬೇಕಂತ ಈಕಿ ಹೋದ್ರು ಮೋಗಿಸ್ಕೊಳಕದು ಹೌದು ಹೌದು ಇದು ಖಾಲಿ ಈಗ ಏನ್ ಮಾಡಿದ್ಳು ಕಟಿಂಗ್ ಮಾಡವ್ ಕಟಿಂಗ್ ಮಾಡಾಕತ್ತ ಹೋಗ್ ಕುರ್ಚಿ ಮ್ಯಾಗ ಕುತ್ ಬೋಳಸ ಏನ್ರಿ ಅಂದ್ರೆ ಇಡೀ ಊರಿಗೆ ಜಂಗ್ ಗಂಟಿದ್ದು ಹಚ್ಚಿ ಪಾನ ಹಾಕಿ ಉಲ್ಟ ಕತ್ತಿ ಹಚ್ಚಿ ಬೋಳ್ಸ ತಗದಾವ ಈಗ ಹೊಸ ಹೊಸ ಪ್ಲೇಟ್ ಹಾಕಿ ಬೋಳ್ ಇದ್ರಿಗೆ ಬೋಳ್ಸ ಏನ್ ಮಾಡದ ಏನ್ ಯಾಕ ಇದು ತಲಿ ಚಲೋ ಕಾಣ್ದಲ್ಲ ಒಂದಿಟ್ಟು ಸುಣ್ಣನೂ ಬಡದೇ ಬಿಡ್ತೀನಿ ಚಲೋ ಹಚ್ಚಿ ಸುಣ್ಣ ಇದಕ್ಕೆ ಅವಾಗ ಏನಾಗ್ತದೆ ಆಕಿ ತೆಲಿ ಬೋಳ್ಸ್ಕೊಂಡು ಬಂದಾಳಿಲ್ಲ ನಾ ತೆಲಿ ಬೋಳ್ಸ್ಕೊಂಡು ಬಂದ್ ಬಿಡು ಹೊರಗಿ ಹೌದು ಈಕಿ ಅತ್ತಿ ಅಂದಳು ಹೌದು ಹೌದು ಏ ತಂಗಿ ಇನ್ನೀಗರೇ ಬಾಯಿ ಗುಂಡದ ನೀರಿಗೆ ಹೋಗ್ಯಾಳು ನೋಡಕಿ ಅಂತ ಹೇಳಿ ಬಿಟ್ಲಿಕ್ಕಿ ಅತ್ತಿ ಹೌದಲ್ರಿ ಆ ಗುಂಡದ ನೀರಿಗೆ ಹೋಗ್ಯಾಳ ಹಂಡಿ ಮನೆಯಾಗ್ಬಿಟ್ಟು ನಾ ಹೇಳದ ಬರಕಿದಳಕಿ ಹೌದು ಆಯ್ತು ಆ ಗುಂಡಕ್ಕೆ ಓಡೋದ್ಳು ಹೌದು ಆ ಗುಂಡದಾಗ ಓಡ್ ಹೋಗಿ ನೀರಾಗ್ ಹಾಕಿ ನೋಡಿದ್ಳು ಈಕಿನ ತಲೀಲ ರಾವ್ಖಾಂಡ ಕಾಣಕ ತೆಲಿ ಬೋಡಿಸಿಕೊಂಡು ಸುಣ್ಣ ಪಡ್ಕೊಂಡಿದ್ ಈಕಿ ಈಕಿ ಏನಂದ್ರು ಏನಂತೇಳಿ ನಾ ಜಗಳ ತೆಗಿತಿನಿ ಅಂತ ಒಳಗ ಬಾಯಾ ಕೂತಿ ಆತ್ ಹೋಗಿ ಬಾಯಾಗ ಸಿಗುದು ಮತ್ತೆ ಹೋಗಿ ತಕಡೆ ಸಿಗುದು ಸತ್ತು ಹೋಗುದು ಸಲಗರದಾಗ ಸುಮ್ ಸುಮ್ ಜಗಳ ತಕೊಂಡ್ಕೊಂತ ಹಾ ಯಾರ್ಥ ಸಾಯಾಕ್ ಹೋಗ್ಬೇಡ ಒಂದ್ ಇಟ್ ಹೌದಲ್ರಿ ಅದಕ್ಕ ನೀ ಯಾವಲ್ಲಿ ಹೆಚ್ಚದಿ ಯಾವಲ್ಲಿ ಹೆಚ್ಚದಿ ಎಲ್ಲಿ ತನಕ ಮನುಷ್ಯ ಸಾಯ್ತಾನ ಅಲ್ಲಿ ತನಕ ಭಗವಂತ ಶ್ರೇಷ್ಠ ಹೌ ಎಲ್ಲಿ ತನಕ ನೀ ಜೀವನ್ ಅಲ್ಲಿ ತನಕ ನೀ ಜಗತ್ತಿನಾಗಿದ್ರು ಆದ್ರೆ ನಿನಗೆ ಸಾವು ಬರ್ತದಂದ್ರೆ ನನ್ನ ಭಗವಂತ ಶ್ರೇಷ್ಠವಾದಂತವನೇ ಸಾವು ನಿನ್ನ ಪದರಾಗ ಹೌದು ಅದಕ್ಕೆ ಹೇಳ ಸುಟ್ಟ ಬಳಕ ಮೊಳಕೆಗೆ ಮುಗಿಲ್ಲ ಹುಟ್ಟಿದ ಬಳಕೆ ಸಾವಿನ ರೋಗ ಇಲ್ಲ ಅಂತ ಈ ಸಾವು ರೋಗ ಯಾರು ಬಿಟ್ಟು ಬಂದಾರ ರೋಗ ಕಟ್ಕೊಂಡೇ ಬಂದಾರ ಅದಕ್ಕೆ ಇದು ಮುಗಿದ ನಂತರ ಹೆಂಗಾಯ್ತು ಮತ್ತ ಈಗಿ ಹೊಸ್ದಾಗಿ ಏನ್ ಮಾಡಿದ್ರು ಹಳ ಬಂದ ಹೊಸ್ದಾಗಿ ನಮ್ ಮ್ಯಾಗೆ ಅಕ್ಕಿನ ಮ್ಯಾಗ ಹೌದು ಹೊಸದಾಗಿ ಏನ್ ಮಾಡಿದ್ದ ಲಗ್ನ ಆಗಿತ್ತು ಹಳೆಯ ಹೊಟ್ಟೆ ಮನೆಗೆ ಹೋಗಿದ್ದಿಲ್ಲ ಹೌದು ಈಶ್ರೀ ಏನ್ ಮಾಡ್ತಿದ್ಳು ಬರೀ ಹಳೆಯಾಗೆ ಹೌದಲ್ರಿ ಅಲ್ರಿ ಹಳೆಯಾಗೆ ಇದಳು ನಾನು ಹಳೆ ಬರೇ ಮನಿಗೆ ಬರಲಾದ ಎರಡು ವರ್ಷ ಆದ್ರೂನೆ ಹೋಗ್ಲಿಲ್ಲ ಹಳೆ ಬರೇ ಚಿಂತಿತ್ತು ಒಂದ್ ದಿವ್ಸ ಈಕಿ ಬತಲೆ ಜಳಕ ಕೂತಿದಳು ಹಳ್ಯಾ ಬಂದ ಹೊರಗ ಅವಾಗ ರೀ ಹಳೆ ಬಂದ್ ಏನಂದ ಅತ್ತಿ ಈಕಿ ಅತ್ತಿ ಹೊರಗೆ ಬತ್ತಲೆ ಹೌದ ಹೌದು ಈಗ ಏನು ಮಾಡಿದ್ರು ಬಂದ್ ಕಿಶಿಂದ ಆ ಬಚ್ಚಲದಾಗಿಂದ ಹೊರಗೆ ಬಂದ ಅಳ್ಯಾನ ಮುಂದೆ ನಿಂತಳು ಬಂದಾನೆ ನಾನು ಹಳೆ ಅಂತೇಳಿ ಹೌದು ಇವ ಹಳೆ ಏನು ಮಾಡ್ದ ಇವ್ ನವನ್ ಹೊಸದಾಗಿ ನಾ ಬಂದಿ ಏನ್ರೀ ಅತ್ತಿಗೆ ಅಂದ್ರೆ ಕಿಮ್ಮತ್ ಕಮ್ಮ ಸುಮ್ಮ ನಿತ್ತ ಹುಡ್ಕೋತಮ್ಮ ಹೌದು ಹೌದು ನಿತ್ತ ನಿತ್ತ ಏ ಅಳ್ಯ